ಎಲ್ಲ ಪತ್ರಕರ್ತರಿಗೂ ಸ್ವಾಗತವನ್ನು ಕೋರ್ತೇನೆ. ಮೊದಲನೇದಾಗಿ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಅತಿಥಿ ಶಿಕ್ಷಕರ ಸಂಘ ಮಾಡ್ಕೊತಾರೆ ಸರ್. ಸರ್, ನನ್ನ ಹೆಸರು ಮಹೇಶ್ ಕುಮಾರ್ ಅಂತ, ಮಂಡ್ಯ ಜಿಲ್ಲಾ. ಇವತ್ತು ನಾವು ಮಂಡ್ಯ ಜಿಲ್ಲೆಯಲ್ಲಿ ನಮ್ಮ ರಾಜ್ಯ ಸಮಿತಿಯ ಆದೇಶದ ಮೇರೆಗೆ ನಮ್ಮ ಅತಿಥಿ ಶಿಕ್ಷಕರ ಬೇಡಿಕೆಗಳು ಮತ್ತು ಹಕ್ಕೊತ್ತಾಯಗಳನ್ನು ಕುರಿತು ಇವತ್ತು ಮಂಡ್ಯದಲ್ಲಿ ನಾವು ಒಂದು ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೀವಿ. ನಾವು ಕರ್ನಾಟಕ ರಾಜ್ಯದಲ್ಲಿ ಸುಮಾರು 49,000 ಅತಿಥಿ ಶಿಕ್ಷಕರು ಯಾವುದೇ ನಮಗೆ ಗೌರವಧನದ ಆಧಾರದ ಮೇಲೆ ಯಾವುದೇ ಸೇವಾ ಭದ್ರತೆ ಅಂತಕ್ಕಂಥದ್ದು ನಮಗೆ ಇಲ್ಲ. ಈ ಗೌರವಧನದ ಆಧಾರದ ಮೇಲೆ ಕಾಯಂ ಶಿಕ್ಷಕರಿಗೆ ಸರಿಸಮನಾಗಿ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದುವರೆಗೂ ಸಹ ನಾವು ಸುಮಾರು ಒಂದು 12-13 ವರ್ಷಗಳಿಂದ ಬರೀ ಗೌರವಧನದ ಆಧಾರದ ಮೇಲೆ ಕೆಲಸವನ್ನು ಮಾಡ್ತಾಯಿದ್ದೀವಿ. ನಮಗೆ ಕನಿಷ್ಠ ವೇತನವೂ ಸಹ ಇಲ್ಲ, ಬರೀ ಗೌರವಧನ. ಅದಕ್ಕೋಸ್ಕರನೇ ಸರ್ಕಾರ ನಮಗೆ ಇದುವರೆಗೆ ಕೊಡ್ತಾ ಇದ್ದಂಥದ್ದು ಪ್ರಾಥಮಿಕ ಶಾಲೆಗಳಿಗೆ 10,000 ರೂಪಾಯಿಗಳನ್ನು ಕೊಡ್ತಾಯಿತ್ತು, ಪ್ರೌಢಶಾಲೆಗಳಿಗೆ 10,500 ರೂಪಾಯಿಗಳನ್ನು ಕೊಡ್ತಾಯಿತ್ತು. ಇವತ್ತಿನ ಸಮಾಜದಲ್ಲಿ 10,000 ಮತ್ತು 10,500 ರೂಪಾಯಿನ ತಗೊಂಡು ನಾವು ಬದುಕೋದಕ್ಕೆ ತುಂಬ ಕಷ್ಟ ಇದೆ. ಜೊತೆಗೆ ಸರ್, ನಮಗೆ ಯಾವುದೇ ಸೇವಾ ಭದ್ರತೆ ಅಂತಕ್ಕಂಥದ್ದಿಲ್ಲ. ಯಾವ ಒಬ್ಬ ಅತಿಥಿ ಶಿಕ್ಷಕನಿಗೆ ಏನೇ ಹೆಚ್ಚು ಕಡಿಮೆ ಆಗೋಯ್ತು ಅಂತಂದ್ರೂ ಸಹ ಹೇಳ್ತಕ್ಕಂಥವ್ರು ಕೇಳ್ತಕ್ಕಂಥವ್ರು ಯಾರು ಸಹ ಇಲ್ಲ. ಈ ವಿಚಾರವನ್ನು ನಾವು ಸರ್ಕಾರಕ್ಕೆ ಸುಮಾರು ವರ್ಷಗಳಿಂದ ಹಲವಾರು ಬಾರಿ, ನೂರಾರು ಬಾರಿ ಮನವಿಯನ್ನು ಕೊಟ್ಟಿದ್ದೀವಿ, ಚಳುವಳಿಗಳನ್ನು ಮಾಡಿದ್ದೀವಿ, ಧರಣಿಗಳನ್ನು ಮಾಡಿದ್ದೀವಿ. ಸರ್ಕಾರ ನಮಗೆ ಇದುವರೆಗೂ ಯಾವುದೇ ಮನ್ನಣೆಯನ್ನು ಕೊಟ್ಟಿಲ್ಲ. ಹೀಗೆ ಕರ್ನಾಟಕ ರಾಜ್ಯದಲ್ಲಿ ಆಡಳಿತ ನಡೆಸ್ತಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಚುನಾವಣಾ ಪೂರ್ವದಲ್ಲಿ ತನ್ನ ಪ್ರಣಾಳಿಕೆಯಲ್ಲಿ ಅತಿಥಿ ಶಿಕ್ಷಕರನ್ನು, ಅತಿಥಿ ಉಪನ್ಯಾಸಕರನ್ನು ಕಾಯಂ ಮಾಡ್ತೀವಿ ಅಂತ ಭರವಸೆಯನ್ನು ಕೊಟ್ಟಿದೆ. ಆದರೆ ಈಗ ಸರ್ಕಾರ ರಚನೆ ಆದಮೇಲೆ ನಮ್ಮ ಬೇಡಿಕೆಗಳಿಗೆ ಮನ್ನಣೆ ಸಿಗ್ತಾ ಇಲ್ಲ. ನಾವು ಎಷ್ಟೇ ಮನವಿಯನ್ನು ಸಲ್ಲಿಸಿದ್ರೂ ಸಹ, ಅವರ ಪ್ರಣಾಳಿಕೆಯನ್ನೇ ನೆನಪು ಮಾಡಿದ್ರೂ ಸಹ ಅವರು ನಮಗೆ ಕಿವಿ ಕೊಡ್ತಾ ಇಲ್ಲ. ಇದು ನಮಗೆ ತೀರಾ ನಷ್ಟವನ್ನು ಉಂಟು ಮಾಡಿದೆ, ನೋವನ್ನು ಉಂಟು ಮಾಡಿದೆ. ಸರ್ಕಾರ ನುಡಿದಂತೆ ನಡೆದಿದೆ, ಹಲವಾರು ವಿಚಾರಗಳಲ್ಲಿ ನುಡಿದಂತೆ ನಡೆದಿದೆ, ಅದನ್ನು ನಾವು ಸ್ವಾಗತಿಸ್ತೀವಿ. ಆದರೆ ಅತಿಥಿ ಶಿಕ್ಷಕರ ವಿಚಾರದಲ್ಲಿ ಸರ್ಕಾರ ನುಡಿದಂತೆ ನಡೆದಿಲ್ಲ. ಇವತ್ತು ನಾವು ಅದನ್ನು ಪ್ರಶ್ನೆ ಮಾಡ್ತಾ ಇದ್ದೀವಿ, ಯಾಕೆ ನೀವು ನುಡಿದಂತೆ ನಡೀತಾ ಇಲ್ಲ?
ನಮ್ಮನ್ನು ಶಾಲೆಗಳಲ್ಲಿ ದುಡಿಸ್ತಾ ಇದ್ದೀರಿ, ಯೂಸ್ ಆ್ಯಂಡ್ ಥ್ರೋ, ಬಳಸ್ಕೊಳ್ತಕ್ಕಂಥದ್ದು, ಬೀಸಾಕ್ತಕ್ಕಂಥದ್ದು. ಜೂನ್ ಮೊದಲ ವಾರದಲ್ಲಿ ನಮ್ಮನ್ನು ಆಯ್ಕೆ ಮಾಡ್ಕೊಳ್ತಕ್ಕಂಥದ್ದು, ಮಾರ್ಚಿ 31ಕ್ಕೆ ನಮ್ಮನ್ನು ರಿಲೀವ್ ಮಾಡಿ ಮನೆಗೆ ಕಳಿಸ್ತಕ್ಕಂಥದ್ದು. ದುಡ್ಸೋಕೆ ಮಾತ್ರ ನಮ್ಮನ್ನು ಕರ್ಕೊಳ್ತಾ ಇದ್ದಾರೆ. ನಿರ್ದಿಷ್ಟವಾಗಿ ನಮಗೆ ಒಂದು ವೇತನ ಅಂತಕ್ಕಂಥದ್ದನ್ನು ನಮಗೆ ಸರ್ಕಾರ ಕೊಡ್ತಾ ಇಲ್ಲ. ಶಿಕ್ಷಣ ಸಚಿವರು ಸಹ ಅವ್ರಿಗೂ ಮನವಿಯನ್ನು ಕೊಟ್ಟಿದ್ದೀವಿ. ಅವ್ರ ಅಧಿಕಾರಿಗಳನ್ನು ಕರೆಸಿ ಹೇಳ್ತಾರೆ, ಆಯಿತು ನಿಮ್ಮ ಬೇಡಿಕೆಗಳೇನಿದೆಯೋ ಈಡೇರಿಸ್ಕೊಡ್ತೀವಿ ಅಂತ ಹೇಳ್ತಾರೆ. ಮಾಮೂಲಿ ಅದು ಮರ್ತ್ಕೊಳ್ತಾರೆ. ಅವರು ಸಹ ನೋಡಿದಂತೆ ನಡೆದಿಲ್ಲ. ಮತ್ತು ನಮ್ಮ ಮಂಡ್ಯ ಜಿಲ್ಲೆನೇ ಸುಮಾರು 1300ರಿಂದ 1500 ಜನ ಅತಿಥಿ ಶಿಕ್ಷಕರು ಮಂಡ್ಯ ಜಿಲ್ಲೆಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇಲ್ಲಿ ನಮ್ಮ ಬೇಡಿಕೆಗಳನ್ನು, ಹಕ್ಕೊತ್ತಾಯಗಳನ್ನು ಮಂಡ್ಯ ಜಿಲ್ಲೆಯ ಜನಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೂ ಸಹ ಕೊಟ್ಟಿದ್ದೀವಿ. ದಿನನಿತ್ಯ ಪತ್ರಿಕೆಯಲ್ಲಿ ನಮ್ಮ ಕಷ್ಟ ಸುಖಗಳೇನಿದೆ ಎಲ್ಲವನ್ನು ಕೂಡ ತಾಲೂಕು ಕೇಂದ್ರಗಳಲ್ಲಿ ಹೇಳ್ತಾ ಇದ್ದೀವಿ. ನಮ್ಮ ಮಂಡ್ಯ ಜಿಲ್ಲೆ ಜನಪ್ರತಿನಿಧಿಗಳು ಇದನ್ನು ನೋಡಿದ್ದಾರೆ, ಕೇಳಿಸ್ಕೊಂಡಿದ್ದಾರೆ, ಮನವಿ ಪತ್ರವನ್ನು ಇಸ್ಕೊಂಡಿದ್ದಾರೆ. ಇದುವರೆಗೂ ಸಹ ಅವರು ಮಾತಾಡ್ತಿಲ್ಲ. ಅವ್ರಿಗೆ ಚುನಾವಣೆ ಸಂದರ್ಭ ಬಂತು ಅಂತ ಅಂದರೆ ಊರೂರಿಗೆ, ಕೇರಿ ಕೇರಿಗೆ, ಗಲ್ಗಲ್ಲಿಗೆಲ್ಲ ಬರೋದಕ್ಕೆ ಅವರಿಂದ ಆಗ್ತಾ ಇದೆ. ನಮ್ಮ ಕಷ್ಟ ಸುಖ ಏನು ಅಂತ ಅವರಿಂದ ಕೇಳಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ. ಮಂಡ್ಯ ಜಿಲ್ಲೆಯ ಜನಪ್ರತಿನಿಧಿಗಳು ಯಾವ ಕಾರಣಕ್ಕೋಸ್ಕರ ನೀವು ಮೌನವಾಗಿದ್ದೀರಿ? ಅತಿಥಿ ಶಿಕ್ಷಕರ ಸಂಕಷ್ಟಗಳು ನಿಮಗೆ ಗೊತ್ತಾಗ್ತಾ ಇಲ್ವಾ? ಹಂಗಾರೆ ನಿಮಗೆ ಬರೀ ಓಟ್ ಮಾತ್ರ ಮುಖ್ಯನಾ? ಇದು ಮಂಡ್ಯ ಜಿಲ್ಲೆನಲ್ಲಿ ಇರ್ತಕ್ಕಂಥ ಸಮಸ್ಯೆ ಅಲ್ವಾ? ಈ ಸಮಸ್ಯೆಗಳನ್ನು ನೀವು ಬೆಳಗಾವಿ ಚಳಿಗಾಲದ ಅಧಿವೇಶನದಲ್ಲಿ ಮಾತನಾಡಿ ಅಂತ ಮನವಿ ಕೊಟ್ಟಿದ್ದೀವಿ, ಅಲ್ಯಾರೂ ಕೂಡ ಮಾತಾಡಲಿಲ್ಲ. ಇಲ್ಲಿ ವಿಧಾನಸೌಧದಲ್ಲಿ ಮಾತಾಡಿ ಅಂತ ಹೇಳಿದ್ದೀವಿ, ಅಲ್ಯಾರೂ ಸಹ ಮಾತಾಡಿಲ್ಲ. ಏನಕ್ಕೆ ನೀವು ಮಾತಾಡ್ತಿಲ್ಲ? ಮೊದಲು ನೀವು ಅದನ್ನು ನಮಗೆ ಉತ್ತರವನ್ನು ಕೊಡಬೇಕು. ನೀವು ಉತ್ತರವನ್ನು ಕೊಟ್ಟಿಲ್ಲ ಅಂತ ಅನ್ನೋದೇ ಆದರೆ, ಈ ನಮ್ಮ ಸಮಸ್ಯೆಯನ್ನು ಬಗೆಹರಿಸ್ಕೊಟ್ಟಿಲ್ಲ ಅಂತ ಅನ್ನೋದೇ ಆದರೆ, ಈ ಮುಂದೆ ಬರ್ತಕ್ಕಂಥ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ 50,000 ಅತಿಥಿ ಶಿಕ್ಷಕರು ಈಗಿದ್ದಾರೆ. ಸರ್ಕಾರ 59,000 ಶಿಕ್ಷಕರನ್ನು, 51,000 ಅತಿಥಿ ಶಿಕ್ಷಕರನ್ನು ಆಯ್ಕೆ ಮಾಡ್ಕೊಳ್ತೀವಿ ಅಂತ ಮೊನ್ನೆ ಮೊನ್ನೆ ಅಧಿಸೂಚನೆಯನ್ನು ಕೂಡ ಹೊರಡಿಸಿದೆ. ಈ 51,000 ಅತಿಥಿ ಶಿಕ್ಷಕರು ಮತ್ತು ಅವರ ಕುಟುಂಬದವರು ಈ ಚುನಾವಣೆಯಲ್ಲಿ ಉತ್ತರವನ್ನು ಕೊಡಬೇಕಾಗ್ತದೆ. ಹಾಗಾಗಿ ನಮ್ಮ ಬೇಡಿಕೆಗಳು, ಹಕ್ಕೊತ್ತಾಯಗಳನ್ನು ಆದಷ್ಟು ಬೇಗ ನೆರವೇರಿಸ್ಕೊಡ್ಬೇಕು. ಸರ್ಕಾರ ನಮ್ಮ ಕಡೆ ಗಮನವನ್ನು ಹರಿಸ್ಬೇಕು. ಸರ್ಕಾರ ನುಡಿದಂತೆ ನಡಿಬೇಕು. ಮಂಡ್ಯ ಜಿಲ್ಲೆಯ ಜನಪ್ರತಿನಿಧಿಗಳು ನಮಗೆ ಕಷ್ಟ ಸಂಕಷ್ಟದಲ್ಲಿದ್ದೀವಿ, ಇದಕ್ಕೆ ಪರಿಹಾರವನ್ನು ಹುಡುಕೊಡ್ಬೇಕು. ಇಲ್ಲ ಅಂತಂದರೆ ಇದೇ ಜೂನ್ ತಿಂಗಳ 13ನೇ ತಾರೀಕು ಕರ್ನಾಟಕ ರಾಜ್ಯಾದ್ಯಂತ ಅನಿರ್ದಿಷ್ಟಾವಧಿ ಧರಣಿಯನ್ನು ನಾವು ಕೈಗೊಳ್ತೀವಿ. ಮತ್ತು ನಮ್ಮ ಬೇಡಿಕೆಗಳು ಒಂದಷ್ಟಿದೆ, ಹಕ್ಕೊತ್ತಾಯ.
ನಮ್ಮ ಬೇಡಿಕೆಗಳಲ್ಲಿ ಅತಿಥಿ ಶಿಕ್ಷಕರನ್ನು ಆಯ್ಕೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸೇವಾ ಹಿರಿತನಕ್ಕೆ ಆದ್ಯತೆಯನ್ನು ಕೊಡಬೇಕು ಅಂತ ನಾನು ಡಿಮ್ಯಾಂಡನ್ನು ಇಟ್ಟಿದ್ದೀನಿ. ಯಾಕೆ ನಾವು ಸೇವಾ ಹಿರಿತನ ಅಂತ ಕೇಳ್ತಾ ಇದ್ದೀನಿ ಅಂತ ಅಂದರೆ, ಈಗ ನಾವು 10 ವರ್ಷ, 13 ವರ್ಷ, 12 ವರ್ಷ, 15 ವರ್ಷ ಕೆಲಸ ಮಾಡಿರ್ತಕ್ಕಂಥವ್ರಿದ್ದಾರೆ. ಆಯ್ಕೆ ಮಾಡ್ತಕ್ಕಂಥ ಮಾನದಂಡಗಳು ಅಸಮಂಜಸವಾಗಿದೆ. ಇಲ್ಲಿ ಈಗ ತಾನೇ ಈ ವರ್ಷ ಬಿ.ಎಡ್ ಮುಗಿಸ್ಕೊ ಬಂದಂಥವ್ನು ಸೆಲೆಕ್ಟ್ ಆಗುತ್ತೆ ಮೆರಿಟ್ ಆಧಾರದ ಮೇಲೆ. ನಮ್ಮದೇನು ಮೆರಿಟ್ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ನಾವು ಕೂಡ ಮೆರಿಟ್ ಇದ್ದೀವಿ. ಪ್ರಾಥಮಿಕ ಶಾಲೆಗಳಲ್ಲಿ ಕೆಲಸ ಮಾಡಬೇಕಾದ್ರೆ ಡಿ.ಎಡ್ ಮಾಡ್ಕೊ ಬಂದಿದ್ದೀವಿ, ಪ್ರೌಢಶಾಲೆಗಳಲ್ಲಿ ಕೆಲಸ ಮಾಡ್ಕೊ ಬರ್ಬೇಕಾದ್ರೆ ಬಿ.ಎಡ್ ಪದವಿಯನ್ನು ತಗೊಂಡೇ ಬಂದಿದ್ದೀವಿ. ಆದರೆ ಆಗಿದ್ದಂಥದ್ದು ನಾನ್ ಸೆಮಿಸ್ಟರ್ ಪದ್ಧತಿ ಇತ್ತು, ಈಗಿರ್ತಕ್ಕಂಥದ್ದು ಸೆಮಿಸ್ಟರ್ ಪದ್ಧತಿ ಇದೆ. ಇದನ್ನು ಅಳೆದು ತೂಗಿ ಆಲೋಚನೆ ಮಾಡಿ ಸೇವಾ ಹಿರಿತನದವನ್ನು ಕೂಡ ಪರಿಗಣನೆ ಮಾಡ್ಕೊಳ್ಬೇಕು ಅಂತ ನನ್ನ ಮೊದಲನೇ ಬೇಡಿಕೆಯನ್ನು ಸರ್ಕಾರದ ಮುಂದೆ ಇಡ್ತಿದ್ದೀನಿ. ಮತ್ತು ನಾವು ಅತಿಥಿ ಶಿಕ್ಷಕರಾಗಿ ಕೆಲಸ ಮಾಡಿದ್ದೀವಿ, ನಮಗೆ ಸೇವಾ ದೃಢೀಕರಣ ಪತ್ರವನ್ನು ಕೊಡಬೇಕು, ವರ್ಷಕ್ಕೆ 5% ಕೃಪಾಂಕವನ್ನು ಕೊಡಬೇಕು. ಈ ಕೃಪಾಂಕ ಯಾವ ಕಾರಣಕ್ಕೋಸ್ಕರ ಕೇಳ್ತಾ ಇದ್ದೀನಿ ಅಂತಂದರೆ, ನಾವು ಸರ್ಕಾರಿ ಶಾಲೆಗಳಲ್ಲಿ ಕೆಲಸವನ್ನು ಮಾಡಿದ್ದೀವಿ, ಮುಂದೊಂದು ದಿನ ಕಾಯಂ ಶಿಕ್ಷಕರನ್ನು ಆಯ್ಕೆ ಮಾಡುತ್ತದೆ ಸರ್ಕಾರ. ಆವಾಗ ಈ ಕೃಪಾಂಕವನ್ನು ಪರಿಗಣನೆಗೆ ತಗೊಳ್ಬೇಕು. ನಾವು ಸರ್ಕಾರಿ ಇಲಾಖೆಯಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ಕೆಲಸವನ್ನು ಮಾಡಿದ್ದೀವಿ, ಆ ಕಾರಣಕ್ಕೋಸ್ಕರ ಕೃಪಾಂಕವನ್ನು ಕೊಡಬೇಕು. ನಾವು ಯಾವ ಶಾಲೆಯಲ್ಲಿ ಕೆಲಸ ಮಾಡಿದ್ದೀವಿ ಅಂತ ಅನ್ನೋದಕ್ಕೆ ಯಾವುದೇ ಸಾಕ್ಷಿ, ಆಧಾರ, ಪುರಾವೆ ಏನು ಕೂಡ ಇರುವುದಿಲ್ಲ. ಇಂಥ ಶಾಲೆಯಲ್ಲಿ ನಾನು ಕೆಲಸ ಮಾಡಿದ್ದೀನಿ, ಮತ್ತೊಂದು ಈ ವರ್ಷ ಈ ಶಾಲೆಯಲ್ಲಿ ಕೆಲಸ ಮಾಡ್ತೀನಿ, ಮುಂದಿನ ಶೈಕ್ಷಣಿಕ ವರ್ಷಕ್ಕೆ ಮತ್ತೊಂದು ಶಾಲೆಗೆ ನಾವು ಹೋಗಬೇಕಾಗ್ತದೆ. ಆವಾಗ ಕೇಳ್ತಾರೆ ಯಾವ ಶಾಲೆಯಲ್ಲಿ ಕೆಲಸ ಮಾಡಿದ್ದೀರಿ, ಬರೀ ನಾವು ಮೌಖಿಕವಾಗಿ ಹೇಳ್ಬೇಕಾಗುತ್ತೆ ಇಂಥ ಶಾಲೆಯಲ್ಲಿ ಕೆಲಸ ಮಾಡಿದ್ದೀನಿ ಅಂತ. ಅದಕ್ಕೆ ಸಾಕ್ಷಿ ಪುರಾವೆ ಏನು ಕೂಡ ಇಲ್ಲ. ಶಿಕ್ಷಣ ಇಲಾಖೆ ಇದನ್ನು ಕೊಡ್ತಾ ಇಲ್ಲ, ಏನು ಕೊಡ್ತಾ ಇಲ್ಲ. ಇದೇ ಉನ್ನತ ಶಿಕ್ಷಣ ಇಲಾಖೆಯಲ್ಲಿ ಸೇವಾ ದೃಢೀಕರಣ ಪತ್ರವನ್ನು ಕೂಡ ಕೊಡ್ತಾರೆ, ವರ್ಷಕ್ಕೆ ಇಂತಿಷ್ಟು ಅಂತ 3% ಕೃಪಾಂಕವನ್ನು ಕೂಡ ಕೊಡ್ತಾರೆ, ಸೇವಾ ಹಿರಿತನಕ್ಕೆ ಆದ್ಯತೆಯನ್ನು ಕೊಟ್ಟಿದ್ದಾರೆ. ಇದನ್ನು ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಇಲಾಖೆಯಲ್ಲೂ ಕೂಡ ಕೊಡಬೇಕು ಅಂತ ನಮ್ಮ ಎರಡನೇ ಡಿಮ್ಯಾಂಡು. ಮತ್ತು ನಮಗೆ ಗೌರವಧನವನ್ನು ಕೊಡ್ತಾರೆ. ಈಗ ಮೊದಲು ಪ್ರಾಥಮಿಕ ಶಾಲೆಗಳಿಗೆ 10,000 ಕೊಡ್ತಿದ್ರು, ಈಗ ಅದನ್ನು ಪ್ರಾಥಮಿಕ ಶಾಲೆಗಳಿಗೆ 12,000 ಮಾಡಿದ್ದಾರೆ. ಪ್ರೌಢಶಾಲೆಗಳಿಗೆ ಹಿಂದೆ 10,500 ರೂಪಾಯಿ ಕೊಡ್ತಿದ್ರು, ಈಗ 12,500 ರೂಪಾಯಿನ ಕೊಡ್ತಾ ಇದ್ದಾರೆ. ದುಡಿಸ್ತಾ ಇರ್ತಕ್ಕಂಥದ್ದು ಕಾಯಂ ಶಿಕ್ಷಕರಿಗಿಂತ ಹೆಚ್ಚಾಗಿ ದುಡಿಸ್ತಿದ್ದಾರೆ. ಸಂಬಳ ಮಾತ್ರ, ಅದು ಸಂಬಳನೂ ಕೂಡ ಅಲ್ಲ, ಗೌರವಧನ ಅಲ್ಪ ಮಟ್ಟದ ಅಮೌಂಟನ್ನು ಕೊಡ್ತಾರೆ. ಯಾವಾಗ ಕೊಡ್ತಾರೆ? ಅವ್ರ ಜ್ಞಾನ ಬಂದಾಗ ಕೊಡ್ತಾರೆ. ನಾ ತಿಂಗಳ ತಿಂಗಳು ಪ್ರತಿ ತಿಂಗಳು ಕೊಡ್ತಾ ಇಲ್ಲ. ನಮ್ಮ ಬದುಕು ಹೆಂಗೆ ಸಾಗಬೇಕು? ಇದು ಯಾಕೆ ಶಿಕ್ಷಣ ಸಚಿವರು ಗೊತ್ತಾಗ್ತಿಲ್ಲ? ಮುಖ್ಯಮಂತ್ರಿಗಳಿಗೆ ಯಾಕೆ ಇದು ಗೊತ್ತಾಗ್ತಿಲ್ಲ? ಹಣಕಾಸು ಇಲಾಖೆಗೆ ಯಾಕೆ ಇದು ಗೊತ್ತಾಗ್ತಾ ಇಲ್ಲ? ಈಗ ನೋಡಿ, ಶಾಸಕರು, ಸಚಿವರು ಅವರಿಗೆಲ್ಲ ವೇತನ ಜಾಸ್ತಿ ಮಾಡ್ಕೊಬಿಟ್ರು ಅವರು.
ವೇತನ ಜಾಸ್ತಿ ಮಾಡ್ಕೊಂಡ್ರು, ನಿವೃತ್ತಿ ವೇತನ ಜಾಸ್ತಿ ಮಾಡ್ಕೊಬಿಟ್ಟಿದ್ದಾರೆ, ಡಬಲ್ ಆಗೋಗಿದೆ. ವಿಶೇಷ ಭತ್ಯೆಗಳನ್ನು ಕೂಡ ಜಾಸ್ತಿ ಮಾಡ್ಕೊಬಿಟ್ಟಿದ್ದಾರೆ ಅವರು. ಅವ್ರಿಗೆ ಅಮೌಂಟನ್ನು ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಆರ್ಥಿಕ ಇಲಾಖೆ ಒಪ್ಪಿಗೆಯನ್ನು ಕೊಟ್ಬಿಡ್ತು, ಅನುಮೋದನೆಯನ್ನು ಕೊಟ್ಬಿಡ್ತು. ಅತಿಥಿ ಶಿಕ್ಷಕರ ಸಂಬಳವನ್ನು ಜಾಸ್ತಿ ಮಾಡಿ ಅಂತ, ಸಮಾನ ಕೆಲಸಕ್ಕೆ ಸಮಾನ ವೇತನವನ್ನು ಕೊಡಿ ಅಂತ ಅನ್ನೋದಕ್ಕೆ ಆರ್ಥಿಕ ಇಲಾಖೆ ಒಪ್ಪಿಗೆಯನ್ನು ಕೊಟ್ಟಿಲ್ಲ. ಈ ತಾರತಮ್ಯ ಯಾಕೆ ಮಾಡಬೇಕು ಸರ್ಕಾರ? ಅವರು ಪ್ರಜಾಸೇವಕರು, ಸಮಾಜ ಸೇವಕರಾದ ಮೇಲೆ ಗೌರವಧನ ತಗೊಳ್ಬೇಕಾಗಿತ್ತು ಅವರು ಕೂಡ. ನಮಗೆ ಮಾತ್ರ ಬೆಳಗ್ಗಿಂದ ಸಂಜೆ ತನಕ ಈ ಭವ್ಯ ಭಾರತದ ಪ್ರಜೆಗಳನ್ನು ಸೃಷ್ಟಿ ಮಾಡ್ತಿರ್ತಕ್ಕಂಥವ್ರಿಗೆ ಗೌರವಧನ, 5 ವರ್ಷ ಕೆಲಸ ಮಾಡಿ ಮನೆಗೆ ಹೋಗ್ತಕ್ಕಂಥವ್ರಿಗೆ ಸಂಬಳ, ನಿವೃತ್ತಿ ವೇತನ. ಈ ತಾರತಮ್ಯ ಎಷ್ಟರ ಮಟ್ಟಿಗೆ ಸರಿ ಇದೆ? ಇದನ್ನು ದಯಮಾಡಿ ನಮ್ಮ ಪರವಾಗಿ ಯಾವ ಜನಪ್ರತಿನಿಧಿಗಳು ಕೂಡ ಇಲ್ಲ, ಅಧಿಕಾರಿಗಳು ಕೂಡ ಇಲ್ಲ, ಪತ್ರಕರ್ತರಲ್ಲಿ ಕೈ ಮುಗಿದು ವಿನಮ್ರವಾಗಿ ನಾನು ಬೇಡ್ಕೊಳ್ತೀನಿ, ನಮಗೆ ನೀವಾದರೂ ಕೂಡ ನ್ಯಾಯವನ್ನು ದೊರಕಿಸ್ಕೊಡಿ ಅಂತ ಕೇಳ್ಕೊಳ್ತೀನಿ. ಮತ್ತು ಇನ್ನೊಂದಷ್ಟು ಬೇಡಿಕೆಗಳಿದೆ. ನಮಗೆ ಗೌರವಧನವನ್ನು ನೀವು ಕೊಡ್ತಾ ಇದ್ದೀರಿ ಸಚಿವರೇ, ಮುಖ್ಯಮಂತ್ರಿಗಳೇ, ಅದು ಕಡಿಮೆ ಇದೆ. ನಮಗೆ ನಿಮ್ಮ ಗೌರವಧನ ಬೇಕಾಗಿಲ್ಲ, ಕನಿಷ್ಠ ವೇತನವನ್ನು ಕೊಡಿ, ತಿಂಗಳಿಗೆ 25,000 ಹಣವನ್ನು ಕೊಡಿ. ಮತ್ತು ಅಂಗವಿಕಲ ಶಿಕ್ಷಕರಿದ್ದಾರೆ, ಅವರಿಗೆ ನೇಮಕಾತಿ ಸಂದರ್ಭದಲ್ಲಿ 10% ಮೀಸಲಾತಿಯನ್ನು ಕೊಡಿ. ಇದು ಉನ್ನತ ಶಿಕ್ಷಣ ಇಲಾಖೆಯಲ್ಲಿ ಇದೆ, ಅದನ್ನು ನಮ್ಮ ಇಲಾಖೆಯಲ್ಲೂ ಕೂಡ ಕೊಡಬೇಕು ಅಂತ ಕೇಳ್ಕೊಳ್ತೀನಿ. ಮತ್ತು ಕಾಂಗ್ರೆಸ್ ಪಕ್ಷ ಪ್ರಣಾಳಿಕೆಯಲ್ಲಿ ಹೇಳಿತ್ತು, ಅತಿಥಿ ಶಿಕ್ಷಕರನ್ನು ಕಾಯಂ ಮಾಡ್ತೀವಿ ಅಂತ. ನುಡ್ದಂತೆ ನೀವು ನಮ್ಮನ್ನು ಕಾಯಂ ಮಾಡ್ಕೊಳ್ಬೇಕು, ನುಡ್ದಿದ್ದೀರಿ ಅದರಂತೆಯೇ ನಡಿಬೇಕು ಅಂತ ಮತ್ತೊಂದು ಸರಿ ನಿಮಗೆ ಒತ್ತಾಯವನ್ನು ಮಾಡ್ತೀನಿ. ಮತ್ತು ಕಾಯಂ ಶಿಕ್ಷಕರ ನೇಮಕಾತಿ ಸಂದರ್ಭದಲ್ಲಿ ನಮ್ಮ ಅತಿಥಿ ಶಿಕ್ಷಕರಾಗಿ ಸೇವೆ ಸಲ್ಲಿಸಿರ್ತಕ್ಕಂಥ ಅತಿಥಿ ಶಿಕ್ಷಕರಿಗೆ 50% ಹುದ್ದೆಗಳನ್ನು ಮೀಸಲಾಗಿಡಬೇಕು ಸರ್ಕಾರ. ಅತಿಥಿ ಶಿಕ್ಷಕರು ಸೇವೆ ಸಲ್ಲಿಸಿರ್ತಕ್ಕಂಥ ಶಾಲೆಯಲ್ಲಿ ಕಾಯಂ ಶಿಕ್ಷಕರು ಮಧ್ಯದಲ್ಲಿ ವರ್ಗಾವಣೆಯಾಗಿ ಬಂದ್ಬಿಡ್ತಾರೆ. ಆಗ ಅತಿಥಿ ಶಿಕ್ಷಕರು ಕೇರ್ ಆಫ್ ಫುಟ್ಪಾತ್ ಆಗಬೇಕಾಗುತ್ತೆ. ಅಂಥವ್ರನ್ನ ಮಧ್ಯದಲ್ಲಿ ಕೈ ಬಿಡಬೇಡಿ, ಬಳಸಿ ಬೀಸಾಡೋದಕ್ಕೆ ಹೋಗಬೇಡಿ. ಬೇರೊಂದು ಶಾಲೆಯಲ್ಲಿ ಎಲ್ಲಿ ಖಾಲಿ ಇದೆಯೋ ಅಲ್ಲಿ ಸ್ಥಳವನ್ನು ನಿಯೋಜನೆ ಮಾಡಿಕೊಡಿ ಅಂತಕ್ಕಂಥದ್ದು ಮತ್ತೊಂದು ಬೇಡಿಕೆ. ಜೊತೆಗೆ ಈ ಕಾಯಂ ನೌಕರರಿಗೆ ವರ್ಷದಿಂದ ವರ್ಷಕ್ಕೆ ಸಂಬಳ ಜಾಸ್ತಿ ಆಗುತ್ತೆ, ವಿಶೇಷ ಭತ್ಯೆಯನ್ನು ಕೊಡ್ತಾರೆ, ಹಬ್ಬದ ಭತ್ಯೆ ಅಂತ ಕೊಡ್ತಾರೆ, ವೇತನ ಪರಿಷ್ಕರಣೆ ಆಗುತ್ತೆ, TA ಇದೆ, DA ಇದೆ. ನಾವು ತಾತ್ಕಾಲಿಕ ನೌಕರರು, ಅತಿಥಿ ಶಿಕ್ಷಕರು, ನಮಗೂ ಸಹ ಅದೇ ರೀತಿಯಲ್ಲಿ ವೇತನ ಪರಿಷ್ಕರಣೆ ಆಗಬೇಕು, ಭತ್ಯೆಯನ್ನು ನಮಗೂ ಕೂಡ ಕೊಡಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಈಗ ನಾನು ಹೇಳಿದಂಥದ್ದು ಒಂದಷ್ಟು ನಮ್ಮ ಬೇಡಿಕೆಗಳನ್ನು ಇಟ್ಟಿದ್ದೀನಿ. ಹಕ್ಕೊತ್ತಾಯಗಳೇನಪ್ಪ ಅಂತಂದರೆ ನಮಗೆ ಸೇವಾ ಭದ್ರತೆಯನ್ನು ನೀಡಬೇಕು. ನಾವು ಅಭದ್ರತೆಯಲ್ಲೇ ಕೆಲಸವನ್ನು ಮಾಡ್ತಾಯಿದ್ದೀವಿ. ಅಭದ್ರತೆ ಏನು ಅಭದ್ರತೆ ಅಂತ ಅಂದಾಗ ನಮಗೆ ಈಗ ಮನೆಯಿಂದ ಶಾಲೆಗೆ ಹೋಗ್ತಾ ಇರ್ತೀವಿ, ಯಾವುದೇ ಒಂದು ಆಕಸ್ಮಿಕ ಘಟನೆ ನಡೆದೋಯ್ತು, ಘಟನೆಗಳು ನಡೆದಿದೆ, ಅತಿಥಿ ಶಿಕ್ಷಕರು ಹಸು ನೀಗಿದ್ದಾರೆ, ಶಾಲೆಗಳಲ್ಲಿ ಸಹ ಶಿಕ್ಷಕರಿಲ್ಲದೆ ಇರ್ಬೋದು, HMಗಳಿಲ್ಲದೆ ಇರ್ತಕ್ಕಂಥದ್ದು, ಡಿ ಗ್ರೂಪ್ ನೌಕರರು ಇಲ್ಲದೆ ಇರ್ತಕ್ಕಂಥದ್ದು, SDA, FDAಗಳು ಇಲ್ಲದೇ ಇರತಕ್ಕಂಥ ಶಾಲೆಗಳಲ್ಲಿ ಒಬ್ಬ ಅತಿಥಿ ಶಿಕ್ಷಕ ಮೂರು ಮೂರು ಜವಾಬ್ದಾರಿಗಳನ್ನು ಹೊತ್ಕೊಂಡು ಕೆಲಸವನ್ನು ಮಾಡ್ತಾ ಇದ್ದಾರೆ. ಮಾನಸಿಕ ಒತ್ತಡ ಜಾಸ್ತಿ ಆಗ್ತಕ್ಕಂಥದ್ದು, ಪಾರ್ಶ್ವವಾಯುವಿಗೆ ತುತ್ತಾಗಿರ್ತಕ್ಕಂಥದ್ದು, ಹೃದಯಾಘಾತ ಆಗಿ ಸತ್ತಿರ್ತಕ್ಕಂಥದ್ದು, ಇಂಥ ಘಟನೆಗಳು ಬೇಕಾದಷ್ಟು ನಡೆದಿದೆ. ಈ ಸಂದರ್ಭದಲ್ಲಿ ಶಿಕ್ಷಣ ಸಚಿವರಾಗಲಿ, DDPE ಅವರಾಗಲಿ, BO ಅವರಾಗಲಿ, CRPಗಳಾಗಲಿ, ಮುಖ್ಯ ಶಿಕ್ಷಕರಾಗಲಿ, ಯಾರು ಸಹ ಬಂದು ನಿಮ್ಗಿಂಥ ಕಷ್ಟ ಆಗೋಗಿದೆಯಪ್ಪ ಅಂತ ಕೇಳ್ತಕ್ಕಂಥವ್ರು ಯಾರು ಕೂಡ ಇಲ್ಲ.